ಶರಣು ಶರಣಾರ್ಥಿಗಳು. ಶ್ರೀಯುತ ರಂಜಾನ್ ದರ್ಗಾ ಅವರು ಬರೆದಂತಹ ಬಸವ ಕ್ರಾಂತಿ ಪುಸ್ತಕವನ್ನ ಧಾರವಾಡದ ಲಿಂಗೈಕ್ಯ ಗಂಗಪ್ಪ ನಾಗಪ್ಪ ನಡಕಟ್ಟಿ ಮತ್ತು ಚಿನ್ನಮ್ಮ ಗಂಗಪ್ಪ ನಡಕಟ್ಟಿ ಇವರ ಸವಿ ನೆನಪಿನೊಳಗ ಚಿನ್ನಗಂಗಾ ಪ್ರಕಾಶನದ ವತಿಯಿಂದ ಪ್ರಕಟ ಮಾಡಿದಾರ. ಅದರಂತೆ ಇವತ್ತ ಎರಡನೇ ಲೇಖನ ವಚನ ಚಳುವಳಿಯ ಹುಟ್ಟು ಬೆಳವಣಿಗೆ. ಮನುವಾದಿ ಸಾಮಾಜಿಕ ವ್ಯವಸ್ಥೆಯೊಳಗ ವರ್ಣಪ್ರಜ್ಞೆ ಹನ್ನೆರಡನೇ ಶತಮಾನಕ್ಕೆ ಮೊದಲೇ ಆಳವಾಗಿ ಬೇರ್ಬಿಟ್ಟಿತ್ತು. ಮೊದಲಿಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ವರ್ಣಗಳಿದ್ವು. ಶೂದ್ರರು ಬಹುಸಂಖ್ಯಾತರಾಗಿದ್ರು ಮತ್ತು ಈ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಈ ಮೂರು ವರ್ಣದವರು ಸವರ್ಣೀಯ ಅಲ್ಪಸಂಖ್ಯಾತರಾಗ್ಯಾರ. ಸಹಸ್ರಾರು ವರ್ಷಗಳ ಹಿಂದ ಸವರ್ಣೀಯರ ಶೋಷಣೆ ವಿರುದ್ಧ ಬಂಡೆದ್ದ ಶೂದ್ರರಿಗೆ ಶಿಕ್ಷೆಯನ್ನು ವಿಧಿಸಿ ಸಾಮಾಜಿಕ ವ್ಯವಸ್ಥೆಯಿಂದ ಹೊರಗಿಟ್ಟ ನಂತರ ಅವರನ್ನ ಪಂಚಮರು ಅಂತ ಕರೀಲಿಕ್ಕೆ ಶುರು ಮಾಡಿದ್ರು. ಅವರ ಸಾಮಾಜಿಕ ಮತ್ತು ಆರ್ಥಿಕ ವ್ಯವಸ್ಥೆ ಶೂದ್ರರಿಗಿಂತ ಕೀಳಾತು. ಈ ಭಯಾನಕ ವಾತಾವರಣವನ್ನ ಬದಲಾಯಿಸಿ ಶೂದ್ರ ಮತ್ತು ಪಂಚಮ ಜಾತಿಗಳ ಒಳಗ ಹರಿದು ಹಂಚಿ ಹೋಗಿದ್ದ ಕಾಯಕ ಜೀವಿಗಳನ್ನ ಒಂದುಗೂಡಿಸುವ ಮೂಲಕ ಅವರನ್ನ ಮೇಲೆತ್ತುವಂತ ಯೋಜನೆಯನ್ನ ಬಸವಣ್ಣನವರು ರೂಪಿಸ್ತಾರೆ. ಭೌತಿಕ ಜಗತ್ತಿನೊಳಗ ಜೀವನಾವಶ್ಯಕ ವಸ್ತು ಮತ್ತು ಸೇವೆಗಳಿಲ್ಲದ ಮಾನವರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈ ವಸ್ತು ಮತ್ತು ಸೇವೆಗಳನ್ನ ಉತ್ಪಾದಿಸುವವರನ್ನ ಶೂದ್ರ ಮತ್ತು ಪಂಚಮರು ಅಂತೇಳಿ ಹೆಸರಿಟ್ಟು ಅವರನ್ನ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ ಮತ್ತು ಧಾರ್ಮಿಕವಾಗಿ ಅಧೋಗತಿಗೆ ತಳ್ಳುತ್ತಾರೆ. ಹಿಂಗ್ ತುಳಿತಕ್ಕೊಳಗಾದವರ ಕಾಯಕ ಜೀವಿಗಳು. ಅನುತ್ಪಾದಕರಾದ ವೈದಿಕರು, ಕ್ಷತ್ರಿಯರು ಮತ್ತು ವೈಶ್ಯರು ಸವರ್ಣೀಯರು ಅನ್ಸ್ಕೊಂಡ್ರು. ಇವರೆಲ್ಲ ಸೇರಿ ಕಾಯಕ ಜೀವಿಗಳ ಬದುಕನ್ನ ಹೀನಾಯಗೊಳಿಸಿದ್ರು. ಆ ಕಾಯಕ ಜೀವಿಗಳು ಸದಾ ಸವರ್ಣೀಯರ ಸೇವೆಯೊಳಗ ತೊಡಗಿರುವಂತ ಸಾಮಾಜಿಕ, ಆರ್ಥಿಕ ಮತ್ತು ಧಾರ್ಮಿಕ ಸಂಪ್ರದಾಯದ ವಾತಾವರಣವನ್ನ ಸೃಷ್ಟಿಸಲಾಗಿತ್ತವತ್ತು. ಕಾಯಕ ಜೀವಿಗಳು ಶಿಕ್ಷಣದಿಂದ ವಂಚಿತರಾಗಿದ್ದು ಪುರೋಹಿತಶಾಹಿಗಳು ಹೇಳಿದ್ದ ಸತ್ಯ ಅಂತೇಳಿ ನಂಬಿದ್ರು. ಹಿಂದಿನ ಜನ್ಮದ ಪಾಪದ ಫಲದಿಂದ ಈ ದುಃಖಭರಿತವಾದ ಬದುಕು ದೊರ್ತದ. ಸವರ್ಣೀಯರ ಸೇವೆಯನ್ನ ಮಾಡುವ ಮೂಲಕ ಪ್ರಾರಬ್ಧ ಕರ್ಮದಿಂದ ಮುಕ್ತರಾಗಬೇಕು ಅನ್ನುವಂತ ಪುರೋಹಿತಶಾಹಿಗಳ ಮಾತನ್ನ ಅವರು ನಂಬಿದ್ರು. ಈ ಷಡ್ಯಂತ್ರವನ್ನ ಅರಿತ ಬಸವಣ್ಣನವರು ಉತ್ಪಾದನಾ ಸಾಮರ್ಥ್ಯವುಳ್ಳ ಕಾಯಕ ಜೀವಿಗಳೇ ಎಲ್ಲರಿಗಿಂತ ಮೇಲು ಅನ್ನುವಂಥ ಸತ್ಯವನ್ನ ಎತ್ತಿ ಹಿಡಿಯುವ ಪಣ ತೊಟ್ಟರು. ಕಾಯಕ ಜೀವಿಗಳ ಒಳಗ ಅವರ ಮಹತ್ವದ ಬಗ್ಗೆ ಅರಿವು ಮೂಡಿಸುವುದಕ್ಕಾಗಿ ತಮ್ಮ ಬದುಕನ್ನ ಮುಡುಪಾಗಿಟ್ರು ಬಸವಣ್ಣ. ಮಾನಸಿಕವಾಗಿ ಕೆಳಜಾತೀಕರಣಕ್ಕೆ ಒಳಗಾದ ಬಸವಣ್ಣನವರು ಶರಣ ಸಂಕುಲ ಸ್ಥಾಪನೆ ಮಾಡ್ತಾರ. ಶರಣ ಸಂಕುಲ ಎಲ್ಲ ರೀತಿಯ ಅಸಮಾನತೆಯಿಂದ ಮುಕ್ತ ಆಗಿತ್ತು. ಕಾಯಕಕ್ಕೆ ಹೆಚ್ಚಿನ ಮಹತ್ವ ಕೊಡಲಾಯಿತು. ಲೌಕಿಕ ಮತ್ತು ಅನುಭವದ ಶಿಕ್ಷಣದ ವ್ಯವಸ್ಥೆ ಆಯಿತು. ಕಾಯಕ ಜೀವಿಗಳು ಶಿಕ್ಷಣದ ಮೂಲಕ ಸಂಘಟಿತರಾದರು. ಅನುಭವಜನ್ಯ ವಚನ ಸಾಹಿತ್ಯದ ಮೂಲಕ ವಚನ ಚಳುವಳಿ ಪ್ರಾರಂಭ ಮಾಡಿದರು. ತಮ್ಮ ದೈನಂದಿನ ಅನುಭವವನ್ನ ಸೃಜನಶೀಲವಾಗಿಸಿ ವಚನ ರಚನೆ ಮಾಡಿದರು. ಅನುಭವವನ್ನ ಅನುಭಾವದ ಮಟ್ಟಕ್ಕೆ ಏರಿಸಿದರು. ಆ ಅನುಭವದ ಮೂಲಕ ಮೂಡಿದ ಅರಿವು ಇವತ್ತು ಬಸವ ಕ್ರಾಂತಿಗೆ ಸ್ಫೂರ್ತಿ ನೀಡಿದೆ. ಅಕ್ಕಮಹಾದೇವಿಯವರ ಒಂದು ವಚನವನ್ನು ಓದಿ ನನ್ನ ಮಾತನ್ನು ಮುಗಿಸ್ತೇನೆ. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ. ನಿಮ್ಮ ಸತ್ಯ ಶರಣರ ಸುಳುಹು ತೋರುತ್ತಿದೆಯಯ್ಯ, ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ ತವಕೆನಗಾಯಿತ್ತು ಕೇಳಾ ಚನ್ನಮಲ್ಲಿಕಾರ್ಜುನ. ಶರಣು.